ಹಾಗೂ ರಾಜು ತಲಾಟಿ ಅವರು ಹೆಮ್ಮೆಯ ಶಾಸಕರು, ಬಸವನ ಬಾಗೇವಾಡಿಯ ಮೆಗಾ ಮಾರುಕಟ್ಟೆಯ ನಿರ್ಮಾತೃಗಳು, ಬಸವ ಭವನವನ್ನ ನಿರ್ಮಿಸಿಕೊಟ್ಟಿರ್ತಕ್ಕಂಥ ಮಾನ್ಯ ಶ್ರೀ ಶಿವಾನಂದ ಎಸ್ ಪಾಟೀಲ್, ಜವಳಿ ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ಕೃಷಿ ಮಾರುಕಟ್ಟೆಯ ಸಚಿವರಾಗಿ ಕರ್ನಾಟಕ ಸರ್ಕಾರದ.
ಯಾಕೆಂದರೆ ಇತ್ತೀಚಿನ ದಿನಮಾನಗಳಲ್ಲಿ ದೇಶ ಸುಭದ್ರವಾಗಿರಬೇಕಾದ್ರೆ ನಮ್ಮ ಯೋಧರ ಕೊಡುಗೆ ಬಹಳ ದೊಡ್ಡದಿದೆ. ಯೋಧರು ಇರದೇ ಹೋದರೆ ಏನಾಗ್ತದೆ ಅನ್ನೋದು ಮೇಲಿಂದ ಮೇಲೆ ನಮಗೆ ಗೊತ್ತಾಗ್ತದೆ. ಈಗ ಉದಾಹರಣೆಗೆ ಮೊನ್ನೆ ಕಾಶ್ಮೀರದಲ್ಲಿ ಆದಂಥ ಘಟನೆ ಸಾಕಷ್ಟು ನೋವನ್ನು ನಮಗೆ ತಂದಿದೆ. ಆದರೆ ಇವತ್ತು ಅದಕ್ಕೆ ನಾವು ಪ್ರತ್ಯುತ್ತರ ಕೊಟ್ಟಿರ್ಬೋದು. ಆದರೆ ಯೋಧರು ಇಲ್ಲದೆ ಇದ್ದರೆ ನಾವು ಯಾರೂ ಕೂಡ ಸುರಕ್ಷಿತರ ಅಲ್ಲ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗುತ್ತೆ. ಅದಕ್ಕೆ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ತಮ್ಮ ಜೀವನ ಕಾಲದಲ್ಲಿ ಒಂದು ಬಹಳ ದೊಡ್ಡ ಮಾತನ್ನು ಹೇಳಿದರು, ಜೈ ಜವಾನ್ ಜೈ ಕಿಸಾನ್ ಅಂತೇಳಿ. ಜವಾನನನ್ನ ಯಾಕೆ ನೆನೆಸಿದ್ರು ಅಂದರೆ, ಅವ್ರ ಕಾಲದಲ್ಲಿ ಒಂದು ಯುದ್ಧ ಆಯಿತು. ಆ ಯುದ್ಧದ ಭೀಕರ ಪರಿಣಾಮ ಈ ದೇಶದ ಮೇಲೆ ಬಹು ದೊಡ್ಡದಾಗಿ ಹಾನಿಯನ್ನು ಉಂಟು ಮಾಡಿತ್ತು. ಇವತ್ತು ಯೋಧರು ಇರದೇ ಇದ್ದರೆ ನಾವು ಯಾರೂ ಕೂಡ ಸುಖಿ ಜೀವಿಗಳಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬಹಳಷ್ಟು ತ್ಯಾಗವನ್ನು ಯೋಧರು ಮಾಡ್ತಾರೆ. ನಿಮಗೆ ಗೊತ್ತಿದೆ, ನಾವು ಸರ್ಕಾರಿ ನೌಕರಿ ಮಾಡಲಿ, ವ್ಯಾಪಾರ ಮಾಡಲಿ, ಒಕ್ಕಲ್ತನ ಮಾಡಲಿ, ತಿಂಗಳಲ್ಲಿ ಒಂದು 25 ದಿವಸ ಗಂಡ ಹೆಂಡತಿ ಬದುಕ್ತೀವಿ ನಾವು. ಒಂದು 5 ದಿವಸ ಹೊರಗೆ ಹೋಗಿ ಬಂದರೆ ಭಾಳ ದೊಡ್ಡ ಸಾಧನೆ ನಮ್ಮದು. ಆದರೆ ಸತತವಾಗಿ 5 ತಿಂಗಳು ನಮ್ಮನ್ನು 6 ತಿಂಗಳವರೆಗೆ ಬಿಟ್ಟು ಬದುಕ್ತಕ್ಕಂಥ ಗಂಡಸರು ಯಾರಾದ್ರೂ ಇದ್ರೆ ಅದು ನಮ್ಮ ದೇಶದ ಯೋಧರು ಅಂತೇಳಿ ಹೇಳ್ಬೇಕಾಗ್ತದೆ.
ಅವ್ರು ಭಾಳ ಆದರೆ 6 ತಿಂಗಳಿಗೆ ಒಂದು ಸಾರ್ತಿ ಬಂದರೆ ನಮ್ಮ ಸುದೈವ. 20, 10, 15 ದಿವಸ ಬರ್ತಾರೆ. ಮೊನ್ನೆ ಒಂದು ಘಟನೆ ಆಯಿತು. ಇದೇ ಕಾಶ್ಮೀರ ಕಾಶ್ಮೀರಕ್ಕೆ ಭಯೋತ್ಪಾದಕರು ಬಂದು ಹೋದ್ಮೇಲೆ ಒಬ್ಬ ವೀರ್ ಯೋಧನ ಲಗ್ನ ಆಯ್ತು. ಲಗ್ನ ಮಾಡಿಕೊಂಡು ಕೂಡ್ಲೇನೆ ಮತ್ತೆ ಹೊಳ್ಳಿ ಹೋದ ಅವನು. ಪಾಪ ಹೆಂಡತಿ ಜೊತೆ ಒಂದು ದಿವಸ ಇರಲಿಲ್ಲ. ಅವ್ರ ಕಷ್ಟ ಹ್ಯಾಂಗಿದೆ ಅನ್ನೋದು ನೀವು ತಿಳ್ಕೊಬೇಕಿದ್ರ ಮೇಲೆ. ನಾವು ನೀವು ಆಗಿದ್ರೆ ಒಂದು ತಿಂಗಳು ಲೀವ್ ಹಾಕಿ ಮನ್ಯಾಗ ಇರ್ತಿದ್ವಿ. ಅಂದರೆ ಲಗ್ನ ಆದ ಮರುದಿವ್ಸ ಪುನಃ ಯೋಧ ಯುದ್ಧಕ್ಕೆ ಹೋದ. ಇಂಥ ಘಟನೆ ಅವರ ಜೀವನದಲ್ಲಿ ದಿನನಿತ್ಯ ಇರ್ತದೆ. ಮತ್ತು ಕೆಲವು ವೀರ್ ಯೋಧರು ಅವ್ರ ತ್ಯಾಗ, ಅವ್ರ ಬಲಿದಾನ ನಾವು ಸಾಯುವವರೆಗೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ಬಹಳ ದೊಡ್ಡ ದೊಡ್ಡ ರಾಷ್ಟ್ರಗಳು ಇಷ್ಟೊಂದು ಸಂಕಷ್ಟದಲ್ಲಿದ್ದಾವೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಅವರಲ್ಲಿ ಮಿಲ್ಟ್ರಿ ಇಲ್ಲ. ಆದರೆ ಮಿಲ್ಟ್ರಿ ಇರ್ತಕ್ಕಂಥ ಕೆಲವೇ ಕೆಲವು ರಾಷ್ಟ್ರಗಳಲ್ಲಿ ಈ ಅನುಭವ ಬರ್ತದೆ. ನಿಮಗೆ ಹೇಳಬೇಕಪ್ಪ ಅಂದರೆ, ವರ್ಷಕ್ಕೆ ಹೆಚ್ಚು ಕಡಿಮೆ ನಮ್ಮ ದೇಶದ ಬಜೆಟ್ನಲ್ಲಿ 5 ಲಕ್ಷ ಕೋಟಿ ರೂಪಾಯಿ ನಾವು ಬರೇ ವೀರ್ ಯೋಧರ ಮೇಲೆ, ಡಿಫೆನ್ಸ್ ಮೇಲೆ ಖರ್ಚು ಮಾಡ್ತೀವಿ ನಾವು. 5 ಲಕ್ಷ ಕೋಟಿ ನಿಮ್ಗೆ ಎಣಸಕ್ಕೂ ಆಗಂಗಿಲ್ಲ. ಎಷ್ಟು ಪೂಜೆ ಬರ್ತಾವ ಮಾಸ್ತರ್ಗೂ ಹೇಳೋಕ್ಕಾಗಂಗಿಲ್ಲ. ಅಷ್ಟು ಹಣ ಖರ್ಚು ಮಾಡಿ ನಮ್ಮ ಗಡಿಯನ್ನು ನಾವು ಕಾಪಾಡ್ತೀವಿ. ಅಕಸ್ಮಾತ್ ನಾವು ಕಾಪಾಡದೆ ಹೋದರೆ 5 ಲಕ್ಷ ಕೋಟಿ ಹಣ ದೊಡ್ಡದಲ್ಲ, 50 ಲಕ್ಷ ಜನರನ್ನ ಒಂದು ಮಿನಿಟ್ನಲ್ಲಿ ನಾವು ಕಳ್ಕೋಬಹುದು. ಒಂದೇ ಒಂದು ಮಿನಿಟ್ನಲ್ಲಿ ಒಂದು ಅಣುಬಾಂಬ್ ಹಾಕಿದರೆ 50 ಲಕ್ಷ ಅಲ್ಲ, 5 ಕೋಟಿನೂ ಡಮಾರತ್ತವ. ಅಂಥ ಸ್ಥಿತಿ ಇವತ್ತು ಜಗತ್ತಿನಲ್ಲಿದೆ. ಯುದ್ಧ ಯಾರಿಗೂ ಕೂಡ ಬರಬಾರ್ದು. ಅದು ನಮ್ಮ ದೇಶಕ್ಕಷ್ಟೇ ಅಲ್ಲ, ಪರರಾಷ್ಟ್ರಕ್ಕೂ ಕೂಡ ಯುದ್ಧ ಬರಬಾರ್ದು. ಆದರೆ ಯುದ್ಧ ಇಲ್ಲದೆ ಇರತಕ್ಕಂಥ ದೇಶಗಳದಾವ. ಈಗ ಸಿಂಗಾಪುರಕ್ಕೆ ಮಿಲ್ಟ್ರಿನೇ ಇಲ್ಲ. ಅವ್ರು ನಮ್ಮ 4 ಪಟ್ಟು ಹಣ ಸಂಪಾದನೆ ಮಾಡ್ತಾರೆ. ಮತ್ತೊಬ್ಬರು ಉಸಾಬರಿಗೆ ಅವ್ರು ಹೋಗಂಗಿಲ್ಲ, ಅವ್ರು ಉಸಾಬರಿಗೆ ಬೇರೆಯವ್ರು ಬರಂಗಿಲ್ಲ. ಆದರೆ ದುರ್ದೈವಶ ನಾವು ಹುಟ್ಟಾಗೋ ಖಗ್ರಾಸ್ ಗ್ರಹಣದಲ್ಲೇ ಹುಟ್ಟಿವಿ ನಾವು. ಯಾಕೆಂದರೆ ಪಾಕಿಸ್ತಾನ್, ಚೈನಾ, ನಮ್ಮ ಸುತ್ತಮುತ್ತ ಯಾರ್ಯಾರು ಅದಾರೆ ಎಲ್ಲರೂ ನಮ್ಮ ಜೊತೆ ಜಗಳಾಡೋರೇ ಅದಾರ.
ಈವನ್ ಶ್ರೀಲಂಕಾದವರು ಜಗಾಡಕ್ಕೆ ಬಂದಿದ್ರು, ಏನೋ ಸ್ವಲ್ಪ ಸುಮ್ಮದಾರ. ಇಂಥ ಸ್ಥಿತಿ ನಮ್ಮ ದೇಶಕ್ಕಿದೆ. ಆದರೆ ಇದ್ರ ಮಧ್ಯದಲ್ಲಿಯೂ ಕೂಡ ನಾವು ಸುಖದಿಂದ ಬದುಕ್ತಾ ಇದ್ದೀವಿ. 75 ವರ್ಷ ಆಯಿತು ಸ್ವಾತಂತ್ರ್ಯ ಸಿಕ್ಕು, ಭಾಳ ಸುಖದಿಂದ ನಿದ್ದೆ ಮಾಡ್ತೀವಿ ನಾವು. ಏನು ತಿನ್ನದೆ ನಮ್ಮನ್ನು ಕಾಪಾಡ್ತಕ್ಕಂಥ ಶಕ್ತಿ ಭಗವಂತ ಈ ಭೂಮಿ ಮೇಲೆ ಯಾರಿಗಾದ್ರೂ ಕೊಟ್ಟಿದ್ರೆ ಇಂಥ ವೀರ್ ಯೋಧರಿಗೆ ಮಾತ್ರ ಆ ಶಕ್ತಿ ಭಗವಂತ ಕೊಟ್ಟಿದ್ದಾನೆ. ಅವರ ಪುಣ್ಯದಿಂದ ಇವತ್ತು ಈ ದೇಶ, ಈ ರಾಜ್ಯ, ಈ ಊರು ಸುಭಿಕ್ಷೆಯಿಂದ ಬದುಕ್ತದೆ. ಮೊನ್ನೆ ಪಾಕಿಸ್ತಾನದವ್ರು ಸಣ್ಣದೊಂದು ಅಣುಬಾಂಬ್ ಹಾಕಿದರೆ ಏನೇನೋ ಆಗೋಗೋದು, ಆದರೆ ಅದು ಬಂದರೂ ಕೂಡ ತಟ್ಟಿಸ್ತಕ್ಕಂಥ ಶಕ್ತಿ ನಮ್ಮ ಯೋಧರಿಗಿತ್ತು. ಅಂಥ ಶಕ್ತಿಯನ್ನು ಬಹಳ ಜನ ನಮಗೆ ಕೊಟ್ಟೋಗಿದ್ದಾರೆ. ಅದರಲ್ಲಿ ಭಾಳ ಪ್ರಮುಖವಾಗಿ ಇವತ್ತು ನಾವು ಇಷ್ಟು ಶಕ್ತಿಯುತರಾಗಿ ಬದುಕಲಿಕ್ಕೆ ಡಾಕ್ಟರ್ ಅಬ್ದುಲ್ ಕಲಾಂ ಅವ್ರು ಕಾರಣೀಭೂತರು ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗ್ತದೆ. ಅವರಿಗೆ ಮಿಸೈಲ್ ಮ್ಯಾನ್ ಅಂತ ಹೇಳಿ ನಾವು ಕರಿತೀವಿ. ಅವ್ರು ಇಂಥ ಒಂದು ಶಕ್ತಿ ನಮಗೆ ಕೊಟ್ಟಿದ್ದಾರಪ್ಪ ಅಂತಂದರೆ ಇವತ್ತು ನಾವು ಇಲ್ಲಿ ಕುಂತು ಬಟನ್ ಒತ್ತಿದ್ರೆ ಅಮೇರಿಕಾಕ್ಕೂ ಹೊಡಿಬೋದು, ರಷ್ಯಾಕ್ಕೂ ಹೊಡಿಬೋದು. ಅಂಥ ಶಕ್ತಿ ನಮಗೆ ಕೊಟ್ಟು ಹೋಗಿದ್ದಾರೆ. ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ನರಸಿಂಹರಾವರು, ಅವ್ರ ಜೊತೆ ಕೂಡಿ ಭಾಳ ದೊಡ್ಡ ಶಕ್ತಿಯನ್ನು ನಮ್ಮ ದೇಶಕ್ಕೆ ಕೊಟ್ಟಿದ್ದಾರೆ. ಇವತ್ತು ಯುದ್ಧ ಮಾಡಬೇಕಾದ್ರೆ ಬರೀ ವೀರ ಯೋಧರು ಅಷ್ಟೇ ಅಲ್ಲ, ಇವತ್ತು ಆಧುನಿಕ ತಂತ್ರಜ್ಞಾನ ಕೂಡ ನಮ್ಮಲ್ಲಿದೆ. ಇಲ್ಲಿ ಕೂತು ನಾವು 6000 ಕಿಲೋಮೀಟರ್ ಮೇಲೆ ಬಾಂಬ್ ಹಾಕ್ಬೋದು. ಅಂಥ ಶಕ್ತಿ ನಮಗೆ ಭಗವಂತ ಕೊಟ್ಟಿದ್ದಾನೆ. ಅಂಥ ಎಲ್ಲ ಕೆಲಸ ಮಾಡಿ ನಮ್ಮನ್ನು ಬದುಕಿಸ್ತಕ್ಕಂಥ ಮಂಗ್ಲು ಲಮಾಣಿಯವರಿಗೆ ಇಡೀ ಬಸವನ ಬಾಗೇವಾಡಿ ತಾಲೂಕಿನ ವತಿಯಿಂದ, ಈ ಜಿಲ್ಲೆ ವತಿಯಿಂದ ನಾನು ಕೃತಜ್ಞತೆಯನ್ನು ಹೇಳ್ತೀನಿ. ಅವ್ರ ಜೊತೆಗೆ ಇನ್ನೂ ಇರುವರು, ಅವ್ರು ರಿಟೈರ್ಡ್ ಆಗಿರ್ಬೋದು ಬಹುತೇಕ, ಅವರು ಕೂಡ ಬಂದಿದ್ದಾರೆ. ಈ ತಾಂಡೆ 10 ಜನರಿಗೆ, ವೀರ ಯೋಧರಿಗೆ ಜನ್ಮ ಕೊಟ್ಟಿದೆ ಅಂದರೆ ಉಪ್ಪುಲ್ದಿನ್ನಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಹಂಗೂ ಹಿಂಗೂ ಉಪ್ಪಲದಿನ್ನಿ ಸ್ವಲ್ಪ ಶಾಣ್ಯರ ಊರೇ ಅದ. ಯಾರೇ ಚಲೋ ಮ್ಯಾನೇಜರ್ ಆಗಿರ್ತಾರೆ, ಇಲ್ಲಾಂದ್ರೆ ರಾಜಕಾರಣಿಗಳಾಗಿರ್ತಾರೆ, ಇಲ್ಲಿಲ್ಲಪ್ಪ ಅಂತಂದರೆ ಇಂಥ ವೀರ ಯೋಧರಾದರೂ ಉಪ್ಪಲದಿನ್ನಿ ತಾಂಡೆಯಲ್ಲಿ ಇದ್ದಾರೆ ಅಂದರೆ ಅದು ಆತ್ಮಸಾಕ್ಷಿಯಾಗಿಯೂ ಹೆಮ್ಮೆ ಸಂಗತಿ. ಅದಕ್ಕೆ ನನಗನ್ನಿಸ್ತದೆ ಉಪ್ಪುಲ್ದಿನ್ನಿಗೆ ಯಾವ ನೀರು ಹತ್ತದೋ ಗೊತ್ತಿಲ್ಲ ನನಗೆ, ಆದರೆ ಭಾಳ ಒಳ್ಳೆ ನೀರನ್ನು ಕುಡಿದು ತಾಯ್ನಾಡು ಸೇವೆಯನ್ನು ಮಾಡ್ತಕ್ಕಂಥ ಶಕ್ತಿ ಆ ತಾಯಿ ಚಾಮುಂಡಿ ನಿಮ್ಗೆ ಕೊಟ್ಟಿದ್ದಾಳೆ. ಇದು ನಿಜವಾಗ್ಲೂ ನನಗನ್ನಿಸ್ತದೆ ಬಾಗೇವಾಡೆ ಊರಾಗೂ 10 ಮಂದಿ ಇರ್ಲಿಕ್ಕಿಲ್ಲ, ತಾಂಡೆದಾಗ ಇಷ್ಟು ಜನ ಅದಾರಂದರೆ ಇದು ನಿಜವಾಗ್ಲೂ ಉಪ್ಪಲದಿನ್ನಿ ತಾಂಡೆಗೆ ಒಂದು ನಮ್ಮ ಸಲಾಂ ಹೇಳ್ಬೋದು ನಾವು. ಅಷ್ಟು ದೊಡ್ಡ ಶಕ್ತಿ ಭಗವಂತ ನಿಮ್ಗೆ ಕೊಟ್ಟಿದ್ದಾನೆ. ಇನ್ನು ಇಂಥ ನೂರಾರು ಯೋಧರು ಈ ಊರಲ್ಲಿ ತಯಾರಾಗಲಿ. ಯಾಕೆಂದರೆ ದೇಶ ಸೇವೆ ಅಂದರೆ ಈಶ ಸೇವೆ ಅಂತ ಹೇಳ್ತೀವಿ ನಾವು. ಅಂಥ ದೊಡ್ಡ ಸೇವೆಯನ್ನು ಇವತ್ತು ನಮ್ಮ ದೇಶಕ್ಕಾಗಿ ಮಾಡಿ ಮಂಗ್ಳು ಲಮಾಣಿಯವರು ತಮ್ಮ ಜೀವಿತಾವಧಿಯಲ್ಲಿ ಕಾರ್ಗಿಲ್ ಯುದ್ಧನ್ನು ಕೂಡ ಮಾಡಿದ್ದಾರೆ. ಇವತ್ತು ನಿಮ್ಗೆ ಹೇಳ್ಬೇಕಪ್ಪ ಅಂದರೆ ಕಾರ್ಗಿಲ್ ಯುದ್ಧ ಮಾಡಿ ಮರಳಿ ವಾಪಸ್ ಬಂದಿರತಕ್ಕಂಥವ್ರು ಭಾಳ ಕಡಿಮೆ. ಅದರಲ್ಲಿ ಲಮಾಣಿಯವರು, ಮಂಗ್ಳು ಲಮಾಣಿಯವರು ಬಂದಾರಂದರೆ ಅವ್ರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ. ಅವರ ಶಕ್ತಿ ಪರಾಕ್ರಮ ಇವತ್ತು ನಮ್ಮ ದೇಶದ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟು ನಮ್ಮನ್ನು ಸಂರಕ್ಷಣೆ ಮಾಡಿದೆ. ಅವ್ರ ಜೊತೆ ಅನೇಕರು ಈ ಊರಲ್ಲಿ ಆ ಸೇವೆಯನ್ನು ಮಾಡಿದ್ದಾರೆ. ನಿಮಗೆ ಗೊತ್ತಿದೆ, 2 ಯುದ್ಧ ನಾವು ಈಗಾಗಲೇ ಪಾಕಿಸ್ತಾನ ಜೊತೆ ಮಾಡಿದ್ವಿ, ಚೈನಾ ಜೊತೆ ಒಂದು ಯುದ್ಧ ಮಾಡಿದ್ದೀವಿ. ಆದರೆ ಯುದ್ಧಿನ ಅನುಭವ ಭಾಳ ಕಹಿ ಇರ್ತದೆ. ಆದರೂ ಕೂಡ ಯುದ್ಧ ಅನಿವಾರ್ಯ. ಆದರೆ ಯಾವತ್ತೂ ಅನಿವಾರ್ಯ ಅಲ್ಲ, ಭಾಳ ಸಂಕಷ್ಟದ ಸ್ಥಿತಿಯಲ್ಲಿ ಅದು ಭಾಳ ಅನಿವಾರ್ಯ ಆಗ್ತದೆ. ಅಂಥ ಪರಾಕ್ರಮಿಗಳು ನಮ್ಮಲ್ಲಿ ಜನಿಸಿದ್ದಾರೆ ಅಂತ ತಿಳ್ಕೊಂಡು ಇವತ್ತು ವೀರ ಯೋಧರ ಕಥೆನೂ ಕೂಡ ಅಷ್ಟೇ ಕಷ್ಟಕರ. ಯಾಕಪ್ಪ ಅಂದರೆ ಹೆಂಡ್ರ ಮಕ್ಕಳನ್ನು ಬಿಟ್ಟು ಗಡಿನಾಡು ಕಾಯ್ತಕ್ಕಂಥ ಶಕ್ತಿ ನಮಗೆ ಯಾರಿಗೂ ಇಲ್ಲ. ನಾವು ಮಾಸ್ತರ್ ಇರ್ಬೋದು, ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ರಾಜಕಾರಣಿಗಳಿರ್ಬೋದು, ಯಾರೇ ಹೋಗಿ ಒಂದು 4 ದಿವ್ಸ ಕಾಶ್ಮೀರ್ನಾಗ ಮನ್ಕೊಂಬ ಅಂದ್ರೆ ಹೊಳ್ಳಿ ಬರಂಗೆ ಇಲ್ಲ ಮಕ್ಕಳು. ನಾವು ಹೋದ್ರೆ ಹೊಳ್ಳಿ ಬರೋರು ಯಾರಾದರೂ ಗಂಡಸರಿದ್ರೆ ಕೇವಲ ವೀರ ಯೋಧರು ಮಾತ್ರ ಅಂತ ಹೇಳಿ ನಾವು ಹೇಳಬೇಕಾಗ್ತದೆ. ಅವ್ರು ಯಾವುದೇ ಮೂಲೆಯಲ್ಲಿ ಹೋಗಲಿ, ಇವತ್ತು ಅವರು ಇವತ್ತು ನಾಥುಲ್ಲಾ ಬಾರ್ಡ್ರಕ್ಕೆ ಹೋಗಲಿ, ಯಾವುದೇ ಗುಡ್ಡಗಾಡು ಪ್ರದೇಶದಲ್ಲಿ ಹೋಗಲಿ, ಹಿಮದಲ್ಲಿ ಹೋಗಲಿ, ಪಾತಾಳದಲ್ಲಿ ಹೋಗಲಿ, ನಿಮ್ಗೆ ಹೇಳ್ಬೇಕಪ್ಪ ಅಂದರೆ ನೇವಿನಲ್ಲಿ 6-6 ತಿಂಗಳು ಸಬ್ಮರೀನಲ್ಲಿ ಇರ್ತಾರೆ. 6-6 ತಿಂಗಳಿಗೆ ಅವ್ರು ಭೂಮಿ ಮೇಲೆ ಬರೋದಿಲ್ಲ, ಸಮುದ್ರದಾಗೆ ಇರ್ತಾರೆ. ಇಂಥ ತ್ಯಾಗ ಮಾಡ್ತಕ್ಕಂಥ ವೀರ ಯೋಧರು ಇವತ್ತು ನಮ್ಮ ಊರುಗಳಲ್ಲಿ ಇದ್ದಾರಪ್ಪ ಅಂತಂದರೆ ನಿಜವಾಗ್ಲೂ ಇದು ಹೆಮ್ಮೆಯ ಸಂಗತಿ. ಇವತ್ತು ನಿಮ್ಮೆಲ್ಲರ ವತಿಯಿಂದ ಮಂಗ್ಳು ಚವ್ಹಾಣ್ ಅವರ, ಮಂಗ್ಳು ಲಮಾಣಿಯವರ ಭವಿಷ್ಯದ ದಿನಮಾನಗಳಲ್ಲಿ ಭಗವಂತ ಅವರಿಗೆ ದೀರ್ಘ ಆಯುಷ್ಯ ಆರೋಗ್ಯ ಕೊಡಲಿ, ಶಕ್ತಿ ಕೊಡಲಿ ಅಂಥೇಳಿ ನಾನು ಕೂಡ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅಂಥ ಒಂದು ಶಕ್ತಿ ಕೊಟ್ಟು ಅವರನ್ನು ಕಾಪಾಡಲಿ. ಇನ್ನೂ ಇವತ್ತು ಇನ್ನೊಂದು ಶಕ್ತಿ ಏನಪ್ಪ ಅಂದರೆ, ಅವ್ರು 33 ವರ್ಷ ಡಿಫೆನ್ಸ್ನಲ್ಲಿ ಕೆಲಸ ಮಾಡಿ ಬಂದರೂ ಕೂಡ ಇವತ್ತು ಅವ್ರು ರಿಟೈರ್ಮೆಂಟ್ ತೊಗೊಳೋದಿಲ್ಲ. ಮತ್ತೆಲ್ಲರೇ ನೌಕರಿಗೆ ಅವಕಾಶ ಸಿಕ್ಕರೆ ಹೋಗೇ ಬಿಡ್ತಾರೆ ಅವ್ರು. ನಾವು 25 ವರ್ಷ ಆಗಿ ರಿಟೈರ್ಮೆಂಟ್ ಸಾಕಪ್ಪ ಅಂತೀವಿ ನಾವು. ಆದರೆ ಅವ್ರು 30 ಅಲ್ಲ 50 ವರ್ಷ ಹೋದರೂ ಕೂಡ ಅವ್ರು ಅಷ್ಟು ಗಟ್ಟಿ ಇರ್ತಾರೆ. ಅಂಥ ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ನಮ್ಮ ದೇಶ ಸೇವೆಯನ್ನು ಅವ್ರು ಮಾಡ್ತಾ ಇರ್ತಾರೆ. ಇವತ್ತೆಷ್ಟೋ ಬ್ಯಾಂಕ್ಗಳಲ್ಲಿ ದುಡ್ಡು ಕಾಯ್ತಕ್ಕಂಥ ಶಕ್ತಿ ಈ ವೀರ ಯೋಧರಿಗೆ ಮಾತ್ರ ಇದೆ. ಅಂತ ಸೇವೆ ಮಾಡ್ತಕ್ಕಂಥ ಶಕ್ತಿ ನಮ್ಮ ವೀರ ಯೋಧರಿಗಿದೆ. ಅವರನ್ನು ಉಪಯೋಗ ಮಾಡಿಕೊಂಡು ನಾವು ಇನ್ನೂ ಹೆಚ್ಚು ಸದೃಢವಾಗಿ ಬದುಕಬೇಕು, ನಮ್ಮ ಸಮಾಜವನ್ನು ಶಕ್ತಿಯುತವಾಗಿ ಕಟ್ಟಬೇಕು ಅಂತ ಹಾರೈಕೆಯನ್ನು ಈ ವೇದಿಕೆ ಮುಖಾಂತರ ಮಾಡಿ, ಇವತ್ತು ನೀವೆಲ್ಲ ಅವರನ್ನು ಬರ್ಮಾಡ್ಕೊಂಡು ಇಂಥ ಒಂದು ಅದ್ಧೂರಿ ಕಾರ್ಯಕ್ರಮ ಮಾಡಿದ್ದೀರಿ. ನಿಜವಾಗ್ಲೂ ಈ ಕೆಲಸ ಉಪ್ಪಲದಿನ್ನಿ ತಾಂಡೆದವರು ಎಲ್ಲ ಯೋಧರಿಗೆ ಮಾಡ್ತೀರ ಅನ್ನಿಸ್ತದೆ. ನಾನು ಇದರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದೀನಿ. ಭವಿಷ್ಯದಲ್ಲಿ ಎಷ್ಟೇ ಜನ ರಿಟೈರ್ಡ್ ಆಗಿ ಬಂದ್ರೆ ನಾನು ಕರೆದ್ರು ಬರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅವ್ರಿಗೆ ನಿಜವಾಗ್ಲೂ ಭಗವಂತ ಭವಿಷ್ಯದ ಒಳ್ಳೆ ಜೀವನವನ್ನು ಕೊಡಲಿ ಅಂತ ಹಾರೈಸಿ, ನನಗೆ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಊರಿನ ಹಿರಿಯರಿಗೆ, ಕಿರಿಯರಿಗೆ, ತಾಯಂದ್ರಿಗೆ ವಂದಿಸಿ ನಾನು ನಾಲ್ಕು.
ಬಡವರ ಬಂಧುವಾಗಿ, ದೀನದಲಿತರ ಉದ್ಧಾರಕರಾಗಿ ಬಸವನ ಬಾಗೇವಾಡಿಯ ಬಸ್ ನಿಲ್ದಾಣದಿಂದ ಹೊರಟರೆ ಮೆಗಾ ಮಾರುಕಟ್ಟೆ, ಜೊತೆಗೆ ಬಸವ ಭವನ, ಮುಂದೆ ಹೋದರೆ ಪುರಸಭೆ ಕಾರ್ಯಾಲಯ.